ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಾಕ್ಷಿ ಹಂಚನಾಳ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ನಮ್ಮ ಶಾಲೆಯಲ್ಲಿ ಸಂಭ್ರಮ ಶನಿವಾರದ ಪ್ರಯುಕ್ತ ಮಾಧ್ಯಮಗಳು ಮತ್ತು ಅಂತರ್ಜಾಲದ ಬಗ್ಗೆ ನಾಟಕವನ್ನು ಮಾಡುತ್ತಿದ್ದೇವೆ. ಎಲ್ಲರೂ ಅದನ್ನು ವೀಕ್ಷಿಸಬೇಕೆಂದು ವಿನಂತಿ.
ಮಮ್ಮಿ.
ಏನಾತ, school ಈಗ ಬಂದೇನ?
ಹಾಂ,
ಸ್ಕೂಲ್ನಾಗ ಏನು ಹೇಳಿದ್ರ?
ಹೋಮ್ವರ್ಕ್ ಕೊಟ್ಟಾರ.
ಈಗ ಫ್ರೆಶ್ ಅಪ್ ಆಗಿ ಮಾಡ್ಕೋತ್ಕೊಂಡು ಹೋಮ್ವರ್ಕ್.
ನನ್ನ ಫೋನ್.
ಎಷ್ಟೊತ್ತಾತಕಿ ಫೋನ್ ನೋಡತ್ತಾಳ, ಏನು ಮಾಡತ್ತಾಳ? ಸುಷ್ಮಿತಾ, ಏನು ಮಾಡತ್ತಿ?
ಏನಾದ್ರು ಫೋನ್ ನೋಡೋದು.
ಬಿಡೇನು ಫೋನ್?
ಇಲ್ಲ.
ಬಿಡ, ಕೊಡೇನು ಸಾಕು.
ನೋಡ.
ಹಾಂ,
ಅಮ್ಮ, ಕಣ್ಣು ಸತ್ತು.
ಏನ ಸುಷ್ಮಿತಾ, ಏನಾತ?
ಮೊಬೈಲ್ ನೋಡಿ ಕಣ್ಣು ಸತ್ತು.
I drop ಹಾಕೀನಿ. ತಡಿ, ಡಾಕ್ಟರ್ ಕಡೆ ಹೋಗೋಣ. ಡಾಕ್ಟರ್ ಕಡೆ ಏನೈತೆಲ್ಲ ಹೇಳ, ಏನಾಗೈತೆ? ಡಾಕ್ಟರ್, ಆಕಿ ಕಣ್ಣು ನೋವಾಗತೈತ್ರಿ, ಏನಾಗೈತೆ ನೋಡ್ರಿ.
ಯಾಕಮ್ಮ, ಏನಾಯ್ತು ನಿಂಗ?
ಡಾಕ್ಟರ್, ಕಣ್ಣು ಮುಸ್ತಾ ಇದೆ.
ಎಷ್ಟನೇತೆ? ನಿನ್ನ ಹೆಸರೇನು?
ಸುಷ್ಮಿತಾ.
ಯಾವಾಗಿಂದ ಕಣ್ಣು ಸ್ಟಾರ್ಟ್ ಆಗ್ಯದ?
ಇವತ್ತಿನ.
ಕಣ್ಣು ನೋಡ್ತೀನಿ ಡಾಕ್ಟರ್. ಆಕಿ ಕಣ್ಣ ಭಾಳ ಡ್ಯಾಮೇಜ್ ಆಗ್ಯದ್ರಿ. ಆಕಿಗೆ ನಾ ಔಷಧ ಹಾಕಿನ್ರಿ, 4 ದಿವ್ಸ ಆಗಿನ ಕರ್ಕೊಂಬ. ಇದನ್ನ ಹಿಡ್ಕೊಂಡು 4 ದಿವ್ಸ ಆಗಿನ ಮತ್ತೆ ಕರ್ಕೊಂಬರ್ರಿ, ನಾ ಆಮೇಲೆ ನೋಡ್ತೀನಿ.
ಮೇಡಮ್.
ಸಾನ್ವಿ ಅವ್ರ, ಈಕಿ ಯಾಕೆ ಈ ಥರ ಕಣ್ಣಿಗೆ ಪಟ್ಟಿ ಕಟ್ಕೊಂಡಾರ? ಏನಾಗ್ಯದ ಆಕಿ?
ಫೋನ್ ನೋಡಿ ನೋಡಿ ಕಣ್ಣು ಹೋಗ್ಯಾವ್ರಿ ನೋಡ್ರಿ. 4 ದಿವ್ಸ ಬಿಟ್ಟ ಡಾಕ್ಟರ್ ಕರ್ಕೊಂಬಂದ್ರ.
ಓ ಹೌದಾ ರೀ, ಆಯ್ತು ರೀ, ನಾ ಕ್ಲಾಸಿಗೆ ಕರ್ಕೊಂಡು ಹೋಗ್ತೇನೆ ರೀ, ನೀವು ಹೋಗ್ತೀರಿ.
ಹಾಂ.
ಸುಷ್ಮಿತಾ, ನಿಂಗೆ ಈ ಥರ ಆಗಿದ್ದ ಕ್ಲಾಸಿನಾಗ ಎಲ್ಲರಿಗೂ ಒಂಥರ ಪಾಠ ಆಗಲಿ ಬಾ.
Very good morning, sit down. ಈಕ ಯಾರು ಗೊತ್ತಲ್ಲ ನಂಗೆ, ನಿಮ್ಮ ಕ್ಲಾಸ್ ಒಳಗೆ ಓದಕನ್ ವಿದ್ಯಾರ್ಥಿ ಆದ ಸುಷ್ಮಿತಾ. ಈಕಿ ಕಣ್ಣಿಗೆ ಪಟ್ಟಿ ಕಟ್ಕೊಂಡಾಳಲ್ಲ, ಈಕಿಗೆ ಏನಾಗ್ಯದ ಅಂತ ಯಾರಿಗಾರು ಗೊತ್ತೈತೇನ? ಹಾ, ಈಕಿ ಮೊಬೈಲ್ ನೋಡಿ ನೋಡಿ ಈ ಥರ ಮಾಡ್ಕೊಂಡಾಳ. ನಾವು ಮೊಬೈಲನ್ನ ನೀವು ಎಲ್ಲರೂ ಮೊಬೈಲ ಭಾಳ ನೋಡ್ತೀರ ಅನ್ಕೋತೀನಿ ಮನ್ಯಾಗ, ಒಂದ್ ಸ್ವಲ್ಪ ಕಡಿಮೆ ಮಾಡಿರಿ. ನೀವು ಮತ್ತು ನೀವು ಮೊಬೈಲ ಈಕಿ ಹಂಗೆ ಬಳಸಿದ್ರಂದ್ರೆ ನಿಮಗೂ ಇದೇ ಪರಿಸ್ಥಿತಿ ಬರ್ತೈತಿ. ನೀವು ಈ ಪರಿಸ್ಥಿತಿಯಿಂದ ತಪ್ಪಿಸ್ಕೋಬೇಕಂತಂದ್ರೆ ಮೊಬೈಲ್ ಬಳಕೆ ಕಡಿಮೆ ಮಾಡ್ಬೇಕು. ಈಕಿಗೆ ಕಣ್ಣು ಒಂದ ನೋವಾಗೈತೆ ನಿಮಗೆ ಅದನ್ನ ಕೈಯಾಗ ಹಿಡ್ಕೊಂಡು ಹಿಡ್ಕೊಂಡ ಕೈಯಲ್ಲಿರುವ ನರಗಳ ದುರ್ಬಲಗೊಂಡ ನಿಮ್ಮ ಕೈನೂ ಹಾಳಾಗ್ಬೋದು. ಆನಂತರ ಅದೇ ರೀತಿ ಮೊಬೈಲ್ನ ಅತಿಯಾದ ಬಳಕೆಯಿಂದ ಹೃದಯಾಘಾತಗಳನ್ನು ಸಂಭವಿಸಕತ್ತಾವ. ನೀವು ಮೊಬೈಲ್ನ ಬಳಕೆಯಿಂದ ಹೊರಬರ್ಬೇಕಾದ್ರೆ ಮೊಬೈಲನ್ನು ಕಡಿಮೆ ಬಳಸ್ರಿ. ನೀವೆಲ್ಲರೂ ಮೊಬೈಲ್ನ ಬಳಕೆಯನ್ನು ಕಡಿಮೆ ಮಾಡ್ತೀರ ಅಂತ ಅನ್ಕೋತ್ನು. ಇನ್ನು ಮತ್ತೆ ಮನೆಗೆ ಹೋದ್ರಪ್ಲೆ ಮೊಬೈಲ್ ಅದು ನೋಡಕ್ಕೆ ಹೋಗಬೇಡ್ರಿ. ಅವಶ್ಯಕತೆ ಇದ್ದಾಗ ಮಾತ್ರ ನೋಡುತ್ತ ಬರ್ರಿ.
ಎದಕ್ ವಿಡಿಯೋ ಮಾಡತ್ತೀರಿ? ಅವ್ರಿಗೆ ವಿಡಿಯೋ ಮಾಡೋದ್ ಬಿಟ್ಟ ಪ್ರಥಮ ಚಿಕಿತ್ಸೆ ಮಾಡ್ಬೇಕಲ್ಲ. ಪಾಪ ಅವ್ರು ಆಕ್ಸಿಡೆಂಟ್ ಆಗಿ ಬಿದ್ದಾರ, ಆಂಬುಲೆನ್ಸ್ಗೆ ಅದು ಫೋನ್ ಹಚ್ಬೇಕಲ್ಲ, ಬರೇ ವಿಡಿಯೋ ಮಾಡೋದ ಆತ. ಏ ಬರ್ರಿ ಬರ್ರಿ ಬರ್ರಿ, ಇವ್ರಿಗೆ ನೀರದು ಕೊಡ್ ಬರ್ರಿ ಸ್ವಲ್ಪ. ಆಂಬುಲೆನ್ಸ್ ಪಾಟ ಆಂಬುಲೆನ್ಸ್ ಫೋನ್ ಹಚ್ಚ. ಹಲೋ ಆಂಬುಲೆನ್ಸ್, ಇಲ್ಲೊಂದು ಅಪಘಾತ ಆಗೈತೆ, ಬರ್ರಿ ಜಲ್ದಿ ಬರ್ರಿ. ಕುಡ್ಸಿ ಕುಡ್ಸಿ ಜಲ್ದಿ. ಏನಾಯ್ತು ಏನಾಯ್ತು? ಹಾ ಕುಡ್ಸಿ ಕುಡ್ಸಿ. ಎತ್ರ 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 ಅನ್ನು ಎತ್ರ. ಯಾರೂ ಮೊಬೈಲ್ನ ಬಳಸಿ ವಾಹನವನ್ನು ಚಲಿಸಬ್ಯಾಡ್ರಿ. ನಿಮಗೂ ಹಿಂಗ ಅಪಘಾತಗಳು ಆಕಾವ, ನಿಮ್ಮನ್ನ ನಂಬಿದಂಥ ಕುಟುಂಬಗಳ ಬೀದಿ ಪಾಲಾಕಾವ. ಅದಕ್ಕೆ ಯಾರೂ ಮೊಬೈಲ್ನ ಬಳಸಿ ವಾಹನ ಚಲಿಸಬ್ಯಾಡ್ರಿ ಅಂತ ನಾ ವಿನಂತಿ ಮಾಡ್ಕೋತೀನಿ.
ಏ ನಂದಿತಾ, ವರ್ಷ ಬರ್ರಿ ಇಬ್ರು ಇಲ್ಲಿ. ಏ ಬರ್ರಿ ಬರ್ರಿ, ಅವ್ರೆಲ್ಲಾರು ರೀಲ್ಸ್ ಮಾಡತ್ತಾರ, ನೀವ್ಯಾಕೆ ಆಟ ಆಡ್ಕೋತ ನಿಂತೀರಿ? ನೀವು ರೀಲ್ಸ್ ಮಾಡ್ಬೇಕಲ್ಲ ಅವ್ರ ಜೊತೆ ಸೇರಿ.
ನಾವು ಆಟ ಆಡೋದ್ರಿಂದ ನಮ್ಮ ದೈಹಿಕ ಶಕ್ತಿ ಮತ್ತು ಸಾಮರ್ಥ್ಯ ಹೆಚ್ಚಾಗ್ತೈತಿ. ಹಿರಿಯರು ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಇರ್ತೈತಿ ಅಂತ ಹೇಳ್ಯಾರ.
ಹಾಂ, ಆಡ್ರಿ ಆಡ್ರಿ, ನೀವು ಆಡ್ರಿ.
ಅದಕ್ಕೆ ನಾವು
ಕೊಡೋ ನಂಗೆ ಪಟ್ನ. ಏ ಸುಜ್ಜಾತ್ ಬರ್ರಿ ಪಟ್ನ.
ಏ ಅಣ್ಣಗೌಡ್ರೆ ನಿಂದ್ರಿಸಿ ನಿಂದ್ರಿಸಿ, ಏ ಅಣ್ಣಗೌಡ್ರೆ ನಿಂದ್ರಿಸಿ. ಆ ಹುಡುಗಿಯರು ಎಷ್ಟು ಚಂದ ದೈಹಿಕ ಸಾಮರ್ಥ್ಯ ಎಲ್ಲ ಹೆಚ್ಚಿಸ್ಕೊಳಕ ಎಷ್ಟು ಚಂದ ಆಟ ಆಡತ್ತಾರ, ನೀವು ಯಾಕೆ ಫೋನ್ ಹೊಯ್ಕೋತ ವಿಡಿಯೋ ವಿಡಿಯೋ ಗೇಮ್ ಆಡ್ಕೋತ ಕೂತಿರ್ಲ, ನಾಚಿಕ್ ಬರುದಿಲ್ಲ ನಿಮ್ಗ?
ಅವ್ರಂಗ ಕಾಲು ಸುಡು ಕುಂಡ್ರಾಕ ನಮಗೂ ರೂಢ ಇಲ್ಲಕ್ಕ.
ಎಲ್ಲಾರು ಪಬ್ಜಿ ಆಡಕ್ ಬರ್ತಾರೆ, ನಮಗೂ ರೂಢ ಆಕತಿ ಆಡೋದು.
ಆಡ್ರಿ ಆಡ್ರಿ, ಆಕಿನ ಮಾಡ್ತೀರ, ಆಡ್ರಿ ನೀವು.
ನೋಡಿದ್ರಲ್ಲ ನಾಗರಿಕರೇ, ಈ ಒಂದ್ ಕಡೆ ಹುಡುಗಿಯರೆಲ್ಲಾರು ರೀಲ್ಸ್ ಮಾಡಕತ್ರ, ಒಂದ್ ಕಡೆ ದೈಹಿಕ ಸಾಮರ್ಥ್ಯ ಹೆಚ್ಚಿಸ್ಕೊಳ್ಳೋದಿಕ್ಕ ಆಟ ಆಡತ್ತಾರು.
ಆಡು ಆಡು. ಏ ಗಾಡಿ ಮ್ಯಾಗ ಕೂತನ್ ಬಾ ಪಟ್ನ ಬಾ.
ಇನ್ನೊಂದ್ ಕಡೆ ನೋಡಿದ್ರ ಆ ಹುಡುಗರು ಅವರ ಸಾಮರ್ಥ್ಯವನ್ನ ಅವರಾಗೆ ಫೋನ್ ನೋಡಿ ಹಾಳು ಮಾಡ್ಕೊಳತ್ತಾರು.
ಜೈ ಜೈ ಪಟ್ನ ಕುಂಡ್ರ ಜೂ ಬಂದು.
ಇದರಲ್ಲಿ ಇವು ಮೂರು ದೋಷಗಳಲ್ಲಿ ಬೆಸ್ಟ್ ಅನ್ನೋದು ಯಾವ್ದಂದ್ರೆ ಆಟ ಆಡ್ರಿ, ಮತ್ತು ಅಂತರ್ಜಾಲ ಬಳಕೆ ಕಮ್ಮಿ ಮಾಡ್ರಿ.
ಎದಕ್ಕೆ ಸಾಯ್ತು ಅಟ್ರು? ಈಗ ನಿಂಗೆ ಹತ್ಬಿಟ್ಟು ಪಟ್ನ ಕೊಡ್ತಾ ನಿಂಗೂ.
ಎಲ್ಲರೂ ಫೋನ್ ಬಳಕೆ ಕಮ್ಮಿ ಮಾಡಿ ದೈಹಿಕ ಮತ್ತು ಮಾನಸಿಕವಾಗಿ ಸದೃಢವಾಗಿರಿ.
ಜೇ ಪಟ್ನ ಬಾರೋ ನನ್ನ ಕಡೆ.
ಎಲ್ಲರಿಗೂ ನಮಸ್ತೆ. ಈಗ ಅಂತರ್ಜಾಲದ ಅನುಕೂಲ ಮತ್ತು ಅನಾನುಕೂಲ. ಅಂತರ್ಜಾಲವು ನಮ್ಮ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಉಪಯುಕ್ತವಾಗಿದೆ. ಜ್ಞಾನ ಮತ್ತು ಶಿಕ್ಷಣ. ಅಂತರ್ಜಾಲವು ಜ್ಞಾನದ ಅಗಾಧ ಸಾಗರವಾಗಿದೆ. ವಿದ್ಯಾರ್ಥಿಗಳು ಮತ್ತು ಸಂಶೋಧಕರು ಇಂದು ಅಂತರ್ಜಾಲದ ಮೂಲಕ ವಿಶ್ವದ ಎಲ್ಲ ಮೂಲೆಯಿಂದ ಮಾಹಿತಿಯನ್ನು ಪಡೆಯಬಹುದು. ಆನ್ಲೈನ್ ಕೋರ್ಸ್ಗಳು, ವಿಡಿಯೋ ಉಪನ್ಯಾಸಗಳು ಶಿಕ್ಷಣವನ್ನು ಸುಲಭ ಮತ್ತು ಪ್ರವೇಶಯೋಗ್ಯವಾಗಿಸಿವೆ. ಸಂವಹನ ಮತ್ತು ಸಂಪರ್ಕ. ಅಂತರ್ಜಾಲವು ವಿಶ್ವವನ್ನು ಒಂದು ಗ್ರಾಮವನ್ನಾಗಿ ಮಾಡಿದೆ. ಸಾಮಾಜಿಕ ಮಾಧ್ಯಮಗಳು, ಇಮೇಲ್, ವಿಡಿಯೋ ಕಾಲ್ಗಳು ಮತ್ತು ಮೆಸೇಜ್ ಅಪ್ಲಿಕೇಶನ್ಗಳು ಜನರನ್ನು ಸುಲಭವಾಗಿ ಸಂಪರ್ಕಿಸಲು ಅವಕಾಶ ನೀಡಿವೆ. ವ್ಯಾಪಾರ ಮತ್ತು ಆರ್ಥಿಕ ಅವಕಾಶಗಳು. ಇ ಕಾಮರ್ಸ್ ವ್ಯವಸ್ಥೆಯು ವ್ಯಾಪಾರವನ್ನು ವಿಶ್ವವ್ಯಾಪಕವಾಗಿ ಮಾಡಿದೆ. ಮನರಂಜನೆ ಮತ್ತು ಸಾಂಸ್ಕೃತಿಕ ವಿನಿಮಯ. ಅಂತರ್ಜಾಲವು ಮನರಂಜನೆಯ ಅಪಾರ ಸಾಧನವಾಗಿದೆ. ಸೇವೆಗಳು ಮತ್ತು ಸರ್ಕಾರಿ ಸೇವೆಗಳು. ಅಂತರ್ಜಾಲದ ಅನಾನುಕೂಲಗಳು. ಅಂತರ್ಜಾಲದ ಅತಿಯಾದ ಮತ್ತು ಅನಿಯಂತ್ರಿತ ಬಳಕೆಯು ಅನೇಕ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಮಾಹಿತಿ ದೂಷಣೆ ಮತ್ತು ಫೇಕ್ ನ್ಯೂಸ್, ಸೈಬರ್ ಅಪರಾಧಗಳು, ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ, ವ್ಯಕ್ತಿಗಳ ಗೌಪ್ಯತೆಯ ಕಳೆದುಕೊಳ್ಳುವಿಕೆ, ಸಮಯದ ವ್ಯರ್ಥ ಮತ್ತು ಉತ್ಪಾದಕತೆಯ ಕೊರತೆ.
ಮಾಧ್ಯಮಗಳು ಮತ್ತು ಅಂತರ್ಜಾಲದ ಬಳಕೆಯ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.